Hello friends, welcome back to my YouTube channel. ಇವತ್ತು ನಾನು ಸಿಂಪಲಾಗಿ ಯಾವ ರೀತಿ dori ಮಾಡೋದು ಮತ್ತು ಡಿಸೈನಾಗೂ ಕಾಣಿಸುತ್ತೆ ಮತ್ತು ತುಂಬ ಸಿಂಪಲ್ಲಾಗಿ ಮಾಡ್ಬೋದು, ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ 4 ಇಂಚು 4 ಇಂಚು ಎರಡು ಬಟ್ಟೆನ ಎರಡು ಕಡೆ 4 4 ಇಂಚು ಸುತ್ತ 4 ಇಂಚು ಇರೋ ಥರ ಕಟ್ ಮಾಡ್ಕೊಂಡಿದ್ದೀನಿ. 4 ಇಂಚು ಬಟ್ಟೆನ ಈ ರೀತಿ ಎರಡು ತಗೊಂಡು ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ ಆ ಕಡೆ ಮತ್ತು ಈ ಕಡೆ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಬಿಗಿನರ್ಸ್ಗೆ ನೋಡಿದ ತಕ್ಷಣ ತುಂಬ ಕಷ್ಟ ಅನಿಸ್ಬೋದು, ಬಟ್ ಹೊಲ್ದಾಗ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸುಲಭವಾಗಿ ಹೊಲಿಬೋದು ಅಂತ. ಈ ರೀತಿ ಫೋಲ್ಡ್ ಮಾಡಿ ಡೋರಿನ ಅದ್ರ ಮೇಲ್ಗಡೆ ಇಟ್ಟು ಈ ರೀತಿ ನೋಡಿ, ಡೋರಿನ ಇದ್ರ ಮೇಲ್ಗಡೆ ಇಟ್ಟು ಮಧ್ಯೆ ಫೋಲ್ಡ್ ಮಾಡಿ ಅದನ್ನು. ಇಲ್ಲ ನೀವು ಸ್ವಲ್ಪ ಕಷ್ಟ ಅಂತ ಅನಿಸಿದ್ರೆ ನಾನು ಮೇಲ್ಗಡೆ ಇಟ್ಟನಲ್ಲ ಅದನ್ನು ಬೇಕಾದರೆ ಒಂದು ಸ್ಟಿಚ್ ಬೇಕಾದರೂ ಹಾಕೋಬೋದು ಅಲ್ಲಿ. ಇಲ್ಲ ನಾನು ಹಂಗೆ ಇಡ್ತೀನಿ ಅನ್ನೋದಾದರೆ ಈ ರೀತಿ ಇಟ್ಟು ಇವಾಗ ಅಲ್ಲಿಗೇನೆ ಒಂದು ಸ್ಟಿಚ್ನ ಈ ರೀತಿ ಹಾಕೊಳ್ಳಿ. ನಾನು ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರನೇ ತುಂಬ ನಿಧಾನವಾಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ. ಇವಾಗ ನೋಡಿ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಇವಾಗೆಲ್ಲ ಜಾಸ್ತಿ ಕಾಮನ್ನಾಗಿ ಇದೇ ರೀತಿ ಡಿಸೈನ್ ಇಟ್ಟಿದ್ದಾರೆ, ಸಿಂಪಲ್ಲಾಗೂ ಇರುತ್ತೆ ಮತ್ತು ಯೂನಿಕಾಗೂ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಈ ಡೋರಿನ ತೋರಿಸ್ಬೇಕು ಅಂತ ಅಂದ್ಕೊಂಡೆ ಕೂಡ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸುಲಭವಾಗಿ. ಮತ್ತು ಇದನ್ನು ನೀವು ದೊಡ್ಡದಾಗಿ ಬೇಕು ಅಂದರೆ 3 ಸ್ಟೆಪ್ಪು ಮಾಡ್ಕೋಬೋದು, ದೊಡ್ಡದಾಗಿ ಮಾಡ್ಬೋದು. ಇಲ್ಲ ನನಗೆ 3 ಸ್ಟೆಪ್ಪು 2 ಸ್ಟೆಪ್ ಬೇಕು ಅಂದರೂ ಕೂಡ ಅದೇ ರೀತಿ ಸೇಮ್ ಇವಾಗ ತೋರಿಸಿದ್ಮೇಲೆ ಇದೇ ರೀತಿ ನೀವು 2 ಸ್ಟೆಪ್ ಕೂಡ ಮಾಡ್ಕೋಬೋದು, ಅದನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇನ್ನೂ ಒಂದನ್ನು ಕೂಡ ಅದೇ ರೀತಿ ಮಾಡ್ತಾಯಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿ ನೀವು ನಾನು ಹೇಳಿದ್ನಲ್ಲ ಆ ರೀತಿ ಎರ್ಜಿಗೆ ಒಂದು ಬೇಕು ಅಂದರೆ ನೀವು ಒಂದು ಹೊಲಿಗೆನ ಫಸ್ಟು ಕಲಿತಾ ಇರೋರು ಎರ್ಜಿಗೆ ಬೇಕಾದರೆ ಫಸ್ಟು ಹೊಲಿಗೆ ಹಾಕೋಬೋದು. ಇದರಲ್ಲಿ ತುಂಬಾ ಚಿಕ್ಕದಾಗಿ ಬೇಕಾದರೂ ಕೂಡ ಮಾಡ್ಕೋಬೋದು, ದೊಡ್ಡದಾಗಿ ಮತ್ತು ಚಿಕ್ಕದಾಗಿ ಎರಡನ್ನೂ ಕೂಡ. ಇವಾಗ ಇದನ್ನು ಕೂಡ ನೋಡಿ ರೆಡಿ ಆಯಿತು. ಇವಾಗ ನೋಡಿ ಎರಡು ಕೂಡ ಎಷ್ಟು, ಇದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಇವಾಗ ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಈ ರೀತಿ ಡೋರಿನ ರೆಡಿ ಮಾಡ್ಬೋದು ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಅಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.